ಇಂದು ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದಂತಹ ಐಎಎಸ್ ಮತ್ತು ಕೆಎಎಸ್ ವಿದ್ಯಾರ್ಥಿ ವೇತನ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂತಹ ಗೋಪಾಲ್ ಗೌಡ ಅವರು ಅವರ ಅಧ್ಯಕ್ಷತೆಯಲ್ಲಿ ಅಹಮದಾಬಾದ್ ವಿಮಾನ ದುರಂತ ಇನ್ನು ಮೃತಪಟ್ಟಂತಹ ಇನ್ನೂರ ನಲವತ್ತೊಂದು ಮತ್ತು ಆರ್ಸಿಬಿ ವಿಜಯೋತ್ಸವದಲ್ಲಿ ಕಾಲ್ತುಳಿತದಲ್ಲಿ ಮೃತಪಟ್ಟವರಿಗೆ ಒಂದು ನಿಮಿಷದ ಮೌನಾಚರಣೆಯನ್ನ ಮಾಡಿ ನಂತರವಾಗಿ ಉದ್ಘಾಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಉಪ ಸಭಾಪತಿಗಳಾದಂತಹ ಜೆಕೆ ಕೃಷ್ಣಾರೆಡ್ಡಿ ಮತ್ತು ಸಂಸದ ಎಂ ಮಲ್ಲೇಶ್ ಬಾಬು ಮಾತನಾಡಿ ಪ್ರಾಸ್ತಾವಿಕ ನುಡಿ ಮಾತನಾಡಿದರು. ಪೂರ್ಣ ತರಬೇತಿ ಯುವಕರ ಬಗ್ಗೆ ಹೆಚ್ಚು ಕಾಳಜಿಯನ್ನು ಹೊಂದಿದ್ದಾರೆ. ಸಂಸದರು ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ಹಿತನುಡಿ ಸಲ್ಲಿಸಿದ್ರು. ಜೊತೆಗೆ ಕಳೆದ ಒಂದು ತಿಂಗಳ ಹಿಂದೆ ಐನೂರ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪೂರ್ವಭಾವಿ ಪರೀಕ್ಷೆಯನ್ನ ಬರೆದಿದ್ದು, ಅದರಲ್ಲಿ ನೂರು ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಲಾಗಿದೆ. ಇದೇ ಇಪ್ಪತ್ತಾರರಿಂದ ತರಗತಿ ಪ್ರಾರಂಭಗೊಳ್ಳುತ್ತೆ. ಮೂರು ತಿಂಗಳು ಮತ್ತೆ ನೂರು ವಿದ್ಯಾರ್ಥಿಗಳಿಗೆ ಎರಡನೇ ಹಂತದಲ್ಲಿ ಆಯ್ಕೆ ಮತ್ತು ಅವಕಾಶವನ್ನ ನೀಡಲಾಗುತ್ತೆ. ಕೆಎಸ್ ಅಂದ್ರೆ ಕೋಲಾರ ಆಡಳಿತ ಸೇವೆ ಹಿರಿಯ ಪೊಲೀಸ್ ಅಧಿಕಾರಿ ಭಾಸ್ಕರ್ ರಾವ್ ಭೇಟಿ ನೀಡಿ ಇನ್ನು ತರಗತಿ ನಡೆಸೋದಾಗಿ ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು.
ಏನಾದ್ರೂ ನಾನು ಡೆಲ್ಲಿಗೆ ಹೋಗಿದ್ರೆ I A S ಆಗ್ತಾ ಇದ್ದೆ ಅಂತಲ್ಲ, ಎಕ್ಸ್ಪೋಜರ್ ಇನ್ನ ಜಾಸ್ತಿ ಸಿಗ್ತಾ ಇತ್ತು, ಯಾವ್ದೋ ಒಂದು ಸರ್ವಿಸ್ ಸಿಗ್ಬೋದಾಗಿತ್ತು ನನಗೆ. ಬಟ್ ವಿಧಿ ಎಲ್ಲೋ ಒಂದು ಕಡೆ ತಂದು ಇವಾಗ ನಾನು ಇಲ್ಲಿ ಕೋಲಾರ ಕ್ಷೇತ್ರಕ್ಕೆ ಸಂಸದನಾಗಿ ನಿಲ್ಲಿಸಿದೆ ನನಗೆ. ನಾನು ಏನ್ ಏನಕ್ಕಿದೆ ಹೇಳ್ತೀನಿ ಅಂದ್ರೆ, don't give reasons. ನಿಮ್ಗೆ ಏನು ಇವಾಗ ಈ ಒಂದು ಅವಕಾಶ ಸಿಕ್ಕಿದೆ, ನಾನು ಹೇಳ್ದಂಗೆ ಪಿ ಹೆಚ್ ಡಿ ಅಂತ ಮೂರಿದೆ ನನ್ನ ನನ್ನ philosophy. P is for patience, H is for hard work, D is for determination. Patience ಇರ್ಬೇಕು ನಿಮ್ಗೆ, ಹಾರ್ಡ್ ವರ್ಕು ಮಾಡ್ಬೇಕು ನೀವು, ಡಿಟರ್ಮಿನೇಷನ್ ಇರ್ಬೇಕು. ಡಿಟರ್ಮಿನೇಷನ್ ಏನಂದ್ರೆ, ಇವಾಗ ನೀವು ಏನು ಬರೀತಾ ಇದ್ದೀರೋ, ಇವಾಗ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಅವರಂದ್ರು ಒಂದು ವರ್ಷ ನೀವು ಕರೆಕ್ಟ್ ಆಗಿ ಮಾಡ್ಬೇಕು. ಒಂದು ಒಂದು ವರ್ಷ ಅಲ್ಲ, ನನಗೆ ತಿಳಿಮಟ್ಟಿಗೆ ನೀವು ಗೋಲ್ ಅಚೀವ್ ಮಾಡೋವರೆಗೂ ನಿಮಗೆ ಆ ಡಿಟರ್ಮಿನೇಷನ್ ಇರ್ಬೇಕು. ಅದು ಎರಡು ವರ್ಷ ಆಗುತ್ತೋ, ಮೂರು ವರ್ಷ ಆಗುತ್ತೋ, ಐದು ವರ್ಷ ಆಗುತ್ತೋ, ಯಾಕೆಂದ್ರೆ ಒಂದು ಗೋಲ್ ಇಟ್ಕೊಂಡಿರ್ತೀರ ನೀವು. ಆ ಗೋಲ್ ಇಟ್ಕೊಂಡು ನೀವು ನಿಮ್ಮ ತ- ಅನ್- ನಿಮ್ಮ ಜೊತೆ ನಿಮ್ಮ ತಂದೆ ತಾಯಿ ಅಂದ್ರು ಏನು ನಾನು ಈ ಎಕ್ಸಾಮ್ ಬರೀತಾ ಇದ್ದೀನಿ ಅಂದ್ರು ಅವ್ರಿಗೂ ಒಂದು ಆಸೆ ಇರುತ್ತೆ, ನನ್ನ ಮಗ I A S officer ಆಗ್ಬೇಕು, ಇಲ್ಲಾಂದ್ರೆ ಒಬ್ಬ ಕಸ್ಟಮ್ಸ್ ಆಫೀಸರ್ ಆಗ್ಬೇಕು, ಇಲ್ಲಾಂದ್ರೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗ್ಬೇಕು, ಏನೋ ಒಂದು ಆಸೆ ಇರುತ್ತೆ. So that is the determination which you need to have. ಅದನ್ನ ಅಚೀವ್ ಮಾಡ್ಬೇಕಾದ್ರೆ ನಿಮ್ ತಂದೆ ತಾಯಿ ಏನು ಮಾಡೋಕ್ಕಾಗಲ್ಲ. They will help you, they will support you, moral support ಇರ್ತಾರೆ ಅಷ್ಟೇ ಹೊರತು you should do that hard work. Hard work ಅಂದ್ರೆ ಏನು? ಓದಬೇಕು, ಓದು ಓದು ಜೊತೆ ನೀವು ಏನು ಬೇರೆ ಕೆಲಸ ಇದೆ ಅದು ಮಾಡಬೇಕು. So that is the hard work which you have to do. That is maybe for three years, four years or five years. You don't know till you achieve your goal, you need to do that. And for that you need patience. ತಾಳ್ಮೆ ಇರಬೇಕು. So these are the three things which are very important. This is what I have learned. ಯಾಕೆಂದ್ರೆ ಏನಕ್ಕೆ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಎಕ್ಸಾಮ್ ಬರೆದು ನಾನು ಸೆಲೆಕ್ಟ್ ಆಗ್ಲಿಲ್ಲ, ಮತ್ತೆ ಬಂದು ವಾಪಸ್ ಕೋಲಾರಕ್ಕೆ ಬಂದೆ ಟೂ ತೌಸಂಡ್.
ತಾರೀಕಿಂದ ಆ ಆ ತರಗತಿಗಳು, ಆ ಕ್ಲಾಸಸ್ ಎಲ್ಲ ಪ್ರಾರಂಭ ಆಗುತ್ತೆ, ಪ್ರಗತಿ ಕಾಲೇಜಿನಲ್ಲಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಇವತ್ತು ಆ ಮೊದಲ ಹಂತದಲ್ಲಿ ಆ ನೂರು ವಿದ್ಯಾರ್ಥಿಗಳು ಏನು ಆಯ್ಕೆ ಆಗಿದ್ದಾರೆ, ಅವರೆಲ್ಲರಿಗೂ ಕೂಡ ಇದೇ ತಿಂಗಳು ಇಪ್ಪತ್ತ ಆರನೇ ತಾರೀಕಿಂದ ಪ್ರಗತಿ ಕಾಲೇಜಿನಲ್ಲಿ ಆ, ಪ್ರಾರಂಭ ಆಗುತ್ತೆ. ಇನ್ನೂ ಹೆಚ್ಚಿನ ವಿಚಾರಗಳು ಅನಂತರ ಕಡೆಯಲ್ಲಿ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಆ, ಜೊತೆಗೆ ನಮ್ಮ ಆ ಸ್ಪರ್ಧಾಲಯನವರು ನನಗೆ ಇನ್ನೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ವಿ. ನಾನು ಹೇಳಿದೆ ಅವ್ರಿಗೆ, ನಮ್ಮ ಆ ರಘು ಅವ್ರಿಗೆ ಹೇಳಿದೆ ನಾನು, ಇದು ಮೂರು ತಿಂಗಳು ಮೂರು ತಿಂಗಳುಗಳ ಕಾಲ ಇದು ನಡೀಲಿ. ಆನಂತರ ಇವತ್ತು ನಾವು ಬೆಂಗಳೂರಲ್ಲಿ ಬೇರೆ ಬೇರೆ ಅಧಿಕಾರಿಗಳ ಹತ್ರ ಎಲ್ಲಾದ್ರೂ ಏನಕ್ಕಾದ್ರೂ ಹೋದಾಗ ಆ ನಾವು ಕೋಲಾರ, ಚಿಂತಾಮಣಿ ಅಂದ್ರೆ ಚಿಕ್ಕಬಳ್ಳಾಪುರ, ಕೋಲಾರ ಅಂತ ಹೇಳಿದ್ರೆ ಅವರು ಏನ್ ಹೇಳ್ತಾರೆ ಅಂದ್ರೆ, ಕೆ ಎ ಎಸ್ ಅಂದ್ರೆ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳೋದಿಲ್ಲ, ಕೋಲಾರ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಹೆಮ್ಮೆ ಆಗುತ್ತೆ ಅಂತ ಹೇಳಿದ್ರೆ ಇವತ್ತು ಅಂದ್ರೆ ಯಾಕೆ ಬಹುಶಃ ಇವತ್ತು ಯಾವುದೇ ಒಂದು ನಾವು ಕಚೇರಿಗಳಿಗೆ ಹೋದಾಗ ತಹಸೀಲ್ದಾರ್ ಇರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಎಸ್ ಪಿ ಇರ್ಬೋದು, ಬೇರೆ ಬೇರೆ ಅಧಿಕಾರಿಗಳನ್ನ ಇವತ್ತು ನ್ಯಾಯಾಲಯಗಳಿಗೆ ಹೋದಾಗ ಆ ಜಡ್ಜಸ್ ಇರ್ಬೋದು, ನ್ಯಾಯಾಧೀಶರು ಇರ್ಬೋದು, ಹಿರಿಯ ವಕೀಲರು ಇರ್ಬೋದು, ಈ ತರ ಕನಸುಗಳಿರ್ತದೆ ಪ್ರತಿಯೊಬ್ಬರಿಗೂ ಕೂಡ. ಆ ಕನಸುಗಳನ್ನ ನನಸು.